ನಮಸ್ತೆ ವೀಕ್ಷಕರೇ, ಇವತ್ತಿನ ನಮ್ಮ ವಿಚಾರ ಬಂದು ಬಿಗ್ ಬಾಸ್ ಬಗ್ಗೆ. ಇನ್ನು ಬಿಗ್ ಬಾಸ್ ಅಂದಿದ ತಕ್ಷಣ ನೆನಪಾಗೋದು kichcha sudeepa ಅವರು. ಇನ್ನು ಈ ಬಾರಿ ಬಿಗ್ ಬಾಸ್ ಲೆವೆನ್ಗೆ ತುಂಬಾ ಜನ ಕಾತುರದಿಂದ ಕಾಯುತ್ತಿದ್ದಾರೆ. ಬಿಗ್ ಬಾಸ್ ಯಾವಾಗ ಶುರುವಾಗುತ್ತೆ, ಈ ಬಾರಿ ಯಾವ ಯಾವ ಸ್ಪರ್ಧಿಗಳು ಬರುತ್ತಿದ್ದಾರೆ ಅಂತ ಬಹಳ ಕಾತುರದಿಂದ ಕಾಯುತ್ತಿದ್ದಾರೆ. ಇನ್ನು ಬಿಗ್ ಬಾಸ್ಗೆ ಆಫರ್ ಕೂಡ ಬಂದು ಈ ಆಫರ್ನ ರಿಜೆಕ್ಟ್ ಮಾಡಿದ ವ್ಯಕ್ತಿಗಳು ತುಂಬಾ ಜನನೇ ಇದ್ದಾರೆ. ಬನ್ನಿ, ಇವತ್ತ ಬಿಗ್ ಬಾಸ್ಗೆ ಆಫರ್ ಬಂದಿದ್ರು ಕೂಡ ಬಿಗ್ ಬಾಸ್ಗೆ ನಾನು ಬರಲ್ಲ ಅಂತ ಹೇಳ್ಬಿಟ್ಟು ರಿಜೆಕ್ಟ್ ಮಾಡಿರೋ ಬಗ್ಗೆ ನಾವು ನೋಡೋಣ ಸ್ನೇಹಿತರೆ. ಇನ್ನು ಕಳೆದ ಬಾರಿ ಬಿಗ್ ಬಾಸ್ ಸೀಸನ್ ಟೆನ್ಗೆ ಬಂದಿರೋ ಟಿ ಆರ್ ಪಿ ಯಾವ ಸೀಸನ್ಗೂ ಕೂಡ ಬಂದಿಲ್ಲ. ಇನ್ನು ಒಂಬತ್ತು ಬಾರಿ ನಡೆದಿರೋ ಸೀಸನ್ಗೂ ಕೂಡ ಇಷ್ಟು ಟಿ ಆರ್ ಪಿ ಬಂದಿಲ್ಲ. ಆದ ಕಾರಣ ಈ ಬಾರಿ ಬಿಗ್ ಬಾಸ್ ಸೀಸನ್ ಲೆವೆನ್ಗೆ ಯಾವ ಯಾವ ಸ್ಪರ್ಧಿಗಳು ಬರ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಬಹಳ ಕುತೂಹಲದಿಂದ ಎಲ್ಲರೂ ಕೂಡ ಕಾಯ್ತಾ ಇದ್ದಾರೆ. ಈ ಬಾರಿ ಹೇಗಿರುತ್ತೆ, ಯಾವ ಯಾವ ಸ್ಪರ್ಧಿಗಳು ಇರ್ತಾರೆ, ಎಷ್ಟು ಇಂಟ್ರೆಸ್ಟಿಂಗ್ ಆಗಿರುತ್ತೆ ಬಿಗ್ ಬಾಸ್ ಅಂತ ಹೇಳ್ಬಿಟ್ಟು ತುಂಬಾ ಜನ ಕಾಯ್ತಾ ಇದ್ದಾರೆ. ಇನ್ನು ಇದರಲ್ಲಿ ಇವಾಗ ಬಂದಿರೋ ಅಪ್ಡೇಟ್ ಪ್ರಕಾರ ಕಳೆದ ಬಾರಿಯಿಂದ ಒಟ್ಟು ಹತ್ತು ಸೀಸನ್ ಕೂಡ ನಮ್ಮ ಅಭಿನಯ ಚಕ್ರವರ್ತಿ kichcha sudeepa ಅವರೇ ಬಿಗ್ ಬಾಸ್ ಸೀಸನ್ ನಡೆಸ್ಕೊಟ್ಟಿದ್ದಾರೆ. ಬಟ್ ಈ ಬಾರಿ rishab shetty ಅವರು ನಡೆಸ್ಕೊಡ್ಬೋದು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಆದ್ರೆ ಈ ಮಾಹಿತಿ ಇನ್ನೂ ವಾಹಿನಿಯವರು ಅಧಿಕೃತವಾಗಿ ಎಲ್ಲೂ ಕೂಡ ಘೋಷಣೆ ಮಾಡಿಲ್ಲ. kichcha sudeepa ಅವರು ನಡೆಸ್ಕೊಡ್ಬೋದು ಅಥವಾ ನಡೆಸ್ಕೊಡ್ದೇನು ಕೂಡ ಇರಬಹುದು. ಇವಾಗ ಇನ್ನೊಂದೇನು ಅಂತ ಅಂತ ಅಂದ್ರೆ, ಕಳೆದ ಬಾರಿಯಿಂದ ಬಿಗ್ ಬಾಸ್ಗೆ ಇವ್ರು ಬರ್ಬೋದು ಅಂತ ಹೇಳ್ತಿದ್ರು. ಬಟ್ ಬಿಗ್ ಬಾಸ್ ಇಂದ ಆಫರ್ ಹೋಗಿದ್ರು ಕೂಡ ಬಿಗ್ ಬಾಸ್ಗೆ ನಾನು ಬರಲ್ಲ ಅಂತ ಹೇಳ್ಬಿಟ್ಟು ಕೆಲವೊಬ್ಬ ವ್ಯಕ್ತಿಗಳು ಹೇಳಿದಾರಂತೆ. ಆ ವ್ಯಕ್ತಿಗಳು ಯಾರು ಅಂತ ಹೇಳ್ಬಿಟ್ಟು ನೋಡೋಣ ವೀಕ್ಷಕರೇ. ಇನ್ನು ಬಿಗ್ ಬಾಸ್ ಶೋಗೆ ಕೆಲವೊಬ್ರು ವ್ಯಕ್ತಿಗಳಿಗೆ ಆಫರ್ನ ಕಳಿಸಿದಾರಂತೆ. ಆದ್ರೆ ನಾವು ಬಿಗ್ ಬಾಸ್ಗೆ ಬರಲ್ಲ ಅಂತ ಹೇಳ್ಬಿಟ್ಟು ರಿಜೆಕ್ಟ್ ಮಾಡಿದಾರಂತೆ. ಅಂತ ವ್ಯಕ್ತಿಗಳು ಯಾರ್ಯಾರು ಅಂತ ನೋಡೋಣ. ಈಗ ದೀಪಕ್ ಗೌಡ ಅವರು, ಇನ್ನು ಎಲ್ರಿಗೂ ಗೊತ್ತಿರೋ ಹಾಗೆ ನಮ್ಮನೆ ಯುವರಾಣಿಯಲ್ಲಿ ಇವರು ನಾಯಕನ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ರು. ಅವ್ರಿಗೆ ಬಿಗ್ ಬಾಸ್ ಕಡೆಯಿಂದ ಆಫರ್ ಹೋಗಿದ್ರು ಕೂಡ ನಾನು ಬಿಗ್ ಬಾಸ್ ಶೋಗೆ ಬರಲ್ಲ ಅಂತ ಹೇಳ್ಬಿಟ್ಟು ಆಫರ್ನ ರಿಜೆಕ್ಟ್ ಮಾಡಿದಾರಂತೆ. ಆ ನಂತರ ತ್ರಿವಿಕ್ರಮ್, ಪದ್ಮಾವತಿ ಧಾರಾವಾಹಿಯಲ್ಲಿ ನೀವು ನೋಡಿರ್ತೀರಾ, ಇವರು ಕೂಡ ನಾಯಕನ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ರು. ಅವ್ರ ನಟನೆ ಕೂಡ ಅದ್ಭುತವಾಗಿತ್ತು. ಇವ್ರಿಗೂ ಕೂಡ ಬಿಗ್ ಬಾಸ್ ಕಡೆಯಿಂದ ಆಫರ್ ಹೋಗಿತ್ತು. ಬಟ್ ಇವರು ಕೂಡ ನಾನು ಬಿಗ್ ಬಾಸ್ ಶೋಗೆ ಬರಲ್ಲ ಅಂತ ಹೇಳ್ಬಿಟ್ಟು ರಿಜೆಕ್ಟ್ ಮಾಡಿದಾರಂತೆ. ಆ ನಂತರ ವಿಜಯ್ ಸೂರ್ಯ. ಇನ್ನು ವಿಜಯ್ ಸೂರ್ಯ ಅಂದಿದ ತಕ್ಷಣ ಎಲ್ಲರಿಗೂ ಗೊತ್ತಾಗಲ್ಲ, ಅಗ್ನಿಸಾಕ್ಷಿಯ ಸಿದ್ಧಾರ್ಥ ಅಂದ್ರೆ ಸಾಕು ಎಲ್ಲರಿಗೂ ಕೂಡ ಬೇಗನೆ ಗೊತ್ತಾಗುತ್ತೆ. ಇನ್ನು ಅಗ್ನಿಸಾಕ್ಷಿಯ ಮೂಲಕ ಬಹಳ ಹೆಸರು ಪಡ್ಕೊಂಡಿದ್ದ ನಮ್ಮ ವಿಜಯ್ ಸೂರ್ಯ ಅವರು ಬಿಗ್ ಬಾಸ್ ಕಡೆಯಿಂದ ಆಫರ್ ಹೋಗಿದ್ರು ಕೂಡ ಅವರು ನಾನು ಬಿಗ್ ಬಾಸ್ ಶೋಗೆ ಬರಲ್ಲ ಅಂತ ರಿಜೆಕ್ಟ್ ಮಾಡಿದಾರಂತೆ. ಆ ನಂತರ ಜೊತೆ ಜೊತೆಯಲ್ಲಿ ಧಾರಾವಾಹಿಯಲ್ಲಿ ನಟಿಸಿದ್ದ ಅನಿರುದ್ಧ್ ಅವರು, ಅನಿರುದ್ಧ್ ಅವ್ರಿಗೂ ಕೂಡ ಜೊತೆ ಜೊತೆಯಲ್ಲಿ ಧಾರಾವಾಹಿ ಮುಗಿದ ತಕ್ಷಣನೇ ನೀವು ಬಿಗ್ ಬಾಸ್ ಶೋಗೆ ಬನ್ನಿ ಅಂತ ಹೇಳ್ಬಿಟ್ಟು ಬಿಗ್ ಬಾಸ್ ಕಡೆಯಿಂದ ಆಫರ್ ಹೋಗಿತ್ತಂತೆ. ಆದ್ರೆ ನಾನು ಬಿಗ್ ಬಾಸ್ ಶೋಗೆ ಬರೋದೇ ಇಲ್ಲ ಅಂತ ಹೇಳ್ಬಿಟ್ಟು ಅನಿರುದ್ಧ್ ಅವರು ಈ ಆಫರ್ನ ರಿಜೆಕ್ಟ್ ಮಾಡಿದಾರಂತೆ. ಇನ್ನು ಆ ನಂತರ ಶ್ರೀ ಮಹಾದೇವನ್ ಅವರು, ಇವರು ಸಿನಿಮಾದಲ್ಲೂ ಕೂಡ ನಟಿಸಿದ್ದಾರೆ. ಇವರಿಗೆ ಬಹಳ ಹೆಸರು ಕೂಡ ಇದೆ. ಇವರು ಅನೇಕ ಫಿಲಮ್ ಅಲ್ಲಿ ಕೂಡ ನಟಿಸಿದ್ದಾರೆ. ಅದರಲ್ಲಿ ಮುಖ್ಯವಾದದ್ದು ಯಾವುದಂದ್ರೆ ಇರುವುದೆಲ್ಲವನ್ನು ಬಿಟ್ಟು ಅನ್ನೋ ಸಿನಿಮಾ ಕೂಡ ಮಾಡಿದ್ದಾರೆ. ಆ ನಂತರ ಜಸ್ಟ್ ಪಾಸು, ಹೊಂದಿಸಿ ಬರೆಯಿರಿ, ಪದವಿ ಪೂರ್ವ ಈ ರೀತಿಯಾದ ಸಿನಿಮಾಗಳನ್ನೆಲ್ಲ ಮಾಡಿದ್ದಾರೆ. ಆದ್ರೆ ಬಿಗ್ ಬಾಸ್ ಶೋ ಕಡೆಯಿಂದ ಇವ್ರಿಗೆ ಆಫರ್ ಹೋದಾಗ ನೀವು ಬಿಗ್ ಬಾಸ್ ಬರಬೇಕು ಅಂತ ಹೇಳಿದಾಗ ಇಲ್ಲ, ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ ಅಂತ ಹೇಳ್ಬಿಟ್ಟು ಅವರು ಈ ರೀತಿಯಾದ ಒಂದು ರೀಸನ್ ಕೊಟ್ಬಿಟ್ಟು ಬಿಗ್ ಬಾಸ್ ಶೋಗೆ ನಾನು ಬರಲ್ಲ ಅಂತ ಹೇಳ್ಬಿಟ್ಟು ಹೇಳಿದಾರಂತೆ. ಆ ನಂತರ ಅಶ್ವಿನಿ. ಇನ್ನು ಅಶ್ವಿನಿ ಅಂದಿದ ತಕ್ಷಣನೇ ನಿಮ್ಗೆ ಗೊತ್ತಾಗಲ್ಲ, ಗಟ್ಟಿ ಮೇಳದ ಅವರ ಅಶ್ವಿನಿ ಅಂತಂದ್ರೆ ಬೇಗನೆ ಅರ್ಥ ಆಗುತ್ತೆ. ಗಟ್ಟಿ ಮೇಳದಲ್ಲಿ ಇವರು ನಾ ಎರಡನೇ ನಾಯಕಿಯ ಪಾತ್ರದಲ್ಲಿ ನಟಿಸಿದ್ರು. ಇವರು ಕೂಡ ಬಿಗ್ ಬಾಸ್ ಶೋಗೆ ನಾನು ಬರಲ್ಲ ಅಂತ ಹೇಳ್ಬಿಟ್ಟು ಹೇಳಿದಾರಂತೆ. ಆ ನಂತರ ರಂಜಿನಿ ರಾಘವನ್, ಇವರು ಕನ್ನಡತಿ ಧಾರಾವಾಹಿಯಲ್ಲಿ ನಾಯಕಿಯ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದರು. ಇವರ ನಟನೆ ನಿಜವಾಗ್ಲೂ ಅದ್ಭುತವಾಗಿತ್ತು. ಈಗ ಸದ್ಯ ಅವರು ಯಾವ ಧಾರಾವಾಹಿಗಳಲ್ಲೂ ಕೂಡ ನಟಿಸಿಲ್ಲ. ಆದರೆ ರಂಜಿನಿ ರಾಘವನ್ಗೂ ಕೂಡ ಬಿಗ್ ಬಾಸ್ ಶೋ ಕಡೆಯಿಂದ ಆಫರ್ ಹೋಗಿತ್ತಂತೆ. ಆದರೆ ರಂಜಿನಿ ರಾಘವನ್ ಅವರು ನಾನು ಬಿಗ್ ಬಾಸ್ ಶೋಗೆ ಬರಲ್ಲ ಅಂತ ರಿಜೆಕ್ಟ್ ಮಾಡಿದಾರಂತೆ. ಆ ನಂತರ ನಮ್ಮ ತುಪ್ಪದ ಬೆಡಗಿ ರಾಗಿಣಿಯವರು. ಇನ್ನು ಎರಡ್ ಸಾವಿರದ ಹತ್ತೊಂಬತ್ತರಲ್ಲೇ ಇವರು ಬಿಗ್ ಬಾಸ್ ಶೋಗೆ ಬರಬಹುದು ಅಂತ ಎಲ್ಲಾ ಕಡೆ ಹೇಳಲಾಗ್ತಿತ್ತು. ಆದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅವರು ಬರ್ಲಿಲ್ಲ. ಬಟ್ ಬಿಗ್ ಬಾಸ್ ಶೋ ಕಡೆಯಿಂದ ಇವ್ರಿಗೆ ಆಫರ್ ಹೋಗಿದೆ, ನಾನು ಬರಲ್ಲ ಅಂತ ಹೇಳ್ಬಿಟ್ಟು ಇವರು ಆಫರ್ನ ರಿಜೆಕ್ಟ್ ಮಾಡಿದ್ರಂತೆ. ಈ ಬಾರಿ ಬರಬಹುದು ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಇನ್ನು ಇವರೆಲ್ಲರೂ ಕೂಡ ಬಿಗ್ ಬಾಸ್ ಶೋಗೆ ನಾನು ಬರಲ್ಲ ಅಂತ ಹೇಳ್ಬಿಟ್ಟು ಆಫರ್ನ ರಿಜೆಕ್ಟ್ ಮಾಡಿದ್ದಾರೆ. ಆದ್ರೆ ಈ ಇಷ್ಟು ಸೀಸನ್ ಅಲ್ಲೂ ಕೂಡ ಇವ್ರು ಯಾರು ಬಂದಿಲ್ಲ. ಬಟ್ ಈ ಬಾರಿ ಬಿಗ್ ಬಾಸ್ ಸೀಸನ್ ಲೆವೆನ್ಗೆ ಇದರಲ್ಲಿ ಯಾವುದಾದ್ರೂ ಸ್ಪರ್ಧಿಗಳು ಬರಬಹುದು ಅಂತ ಹೇಳ್ಬಿಟ್ಟು ಹೇಳಲಾಗ್ತದೆ ಸ್ನೇಹಿತರೆ. ಆದ್ರೆ ಇವರೇ ಬರ್ತಾರೆ ಅಂತ ಕನ್ಫರ್ಮೇಶನ್ ಏನಿಲ್ಲ. ಬಟ್ ಬಿಗ್ ಬಾಸ್ ಶೋ ಕಡೆಯಿಂದ ಹಲವಾರು ಬಾರಿ ಇವರುಗಳಿಗೆಲ್ಲ ಆಫರ್ ಹೋಗಿದೆ, ಬಟ್ ರಿಜೆಕ್ಟ್ ಮಾಡಿದ್ದಾರೆ. ಬಟ್ ಈ ಬಾರಿ ಬಿಗ್ ಬಾಸ್ ಸೀಸನ್ ಲೆವೆನ್ ಬಹಳ ಒಂದು ಪ್ರಾಮುಖ್ಯತೆ ಪಡೆದುಕೊಂಡಿದೆ. ಏನಕ್ಕೆ ಅಂತಂದ್ರೆ ಕಳೆದ ಬಾರಿ Bigg Boss season ten show ಅಷ್ಟು ಅದ್ಭುತವಾಗಿ ಮೂಡಿ ಬಂದಿದೆ. ಇನ್ನು ಈ ಬಾರಿ ಬಿಗ್ ಬಾಸ್ ಶೋನಲ್ಲಿ ಈ ಎಲ್ಲ ಸ್ಪರ್ಧಿಗಳು ಬರಬಹುದು ಅಂತ ಹೇಳಲಾಗ್ತದೆ ಸ್ನೇಹಿತರೆ. ಸ್ನೇಹಿತರೆ, ನಿಮ್ಮ ಅನಿಸಿಕೆಯ ಪ್ರಕಾರ ಈ ಬಾರಿ ಬಿಗ್ ಬಾಸ್ ಸೀಸನ್ ಲೆವೆನ್ಗೆ ಯಾವ ಸ್ಪರ್ಧಿಗಳು ಬಂದರೆ ನಿಮ್ಗೆ ಇಷ್ಟ ಆಗುತ್ತದೆ ಎಂದು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೂ ಇದೇ ರೀತಿಯ ಇನ್ನೂ ಇಂಟ್ರೆಸ್ಟಿಂಗ್ ಆದ ವಿಚಾರಗಳನ್ನ ತಿಳ್ಕೊಳ್ಳೋಕೆ ನೀವೇನಾದ್ರೂ ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.